ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಸುಹಾಸಿನಿ ಅನ್ನೋರು ಪ್ರೆಗ್ನೆಂಟ್ ಇದ್ದಾಗ ಅವರಿಗೆ ಮದ್ದಿಡಿ ಆಗಿತ್ತಂತೆ. ಅದನ್ನು ಹೋಗಿ ಚೆಕ್ ಮಾಡಿಸ್ದಾಗ್ಲೂ ಕೂಡ ಮದ್ದಿಡಿ ಆಗಿದೆ ಅಂತ ಹೇಳಿದ್ರಂತೆ. ಅದಾದಮೇಲೆ ನೆಕ್ಸ್ಟು ಡೆಲಿವರಿ ಆದಮೇಲೂ ಕೂಡ ಮಗು ಇವಾಗ 7 ತಿಂಗಳಂತೆ ಮಗುಗೆ. ಇವ್ರಿಗೇನು ಸಮಸ್ಯೆ ಆಗುತ್ತೋ ಅದೇ ಥರನೇ ಸಮಸ್ಯೆ ಮಗುಗೂ ಕೂಡ ಆಗ್ತಾಯಿದೆ. ಇಂಥ ಸಮಯದಲ್ಲಿ ಟ್ರೀಟ್ಮೆಂಟ್ನ ತಗೋಬೋದಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ನಿಮ್ಮ ಮದ್ದಿಡಿ ಆಗಿದೆ ಇಲ್ಲ ಅಂತೇಳಿ ಫಸ್ಟು ಚೆಕ್ ಮಾಡಿಸ್ಕೊಳ್ಳಿ. ಎಲ್ಲದಕ್ಕೂ ನಾವು ಅದ್ರ ಬಗ್ಗೆನೇ ಥಿಂಕ್ ಮಾಡಬಾರ್ದು. ಕೆಲವು ಟೈಮಲ್ಲಿ ನೀವು ತಿನ್ನೋವಂಥ ಆಹಾರದಿಂದನೂ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ನೀವು ಮನಸ್ಸಿಗೆ ಯಾವುದಾದ್ರೂ ಒಂದು ವಿಷಯನ ತೆಗೆದುಕೊಂಡು ಅದ್ರ ಬಗ್ಗೆ ಏನಾದರೂ ಥಿಂಕ್ ಮಾಡ್ತಾ ಮಾಡ್ತಾ ಈ ಥರ ಆಗಿರ್ಬೋದು. ಮತ್ತು ಮದ್ದಿಡಿ ಆಗಿದೆ ಅಂತೇಳ್ಬಿಟ್ಟು ಯಾರು ಹೇಳಿದ್ರಲ್ಲ ಅವ್ರ ಹತ್ರನೇ ನೀವು ಇನ್ನೂ ಕೆಲವು ವಿಷಯಗಳನ್ನೆಲ್ಲ ನೀವು ಡಿಸ್ಕಷನ್ ಮಾಡಿ ಅದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಪರಿಶೀಲಿಸಿ ಮದ್ದಿಡಿ ಆಗಿದೆ ಇಲ್ಲ ಅಂತೇಳಿ ನೋಡಿಕೊಂಡು ಅಲ್ಲಿ ಟ್ರೀಟ್ಮೆಂಟ್ನ ತಗೊಳ್ಳಿ. ಈಗ ನಮ್ಮ ಹತ್ರ ಅಂತ ಅಂದರೆ ನಂದು ಕೆಲವೊಂದು ಮೆಥಡ್ಸ್ ಇದೆ, ಆ ಮೆಥಡ್ಸಿನ ಪ್ರಕಾರವಾಗಿಯೇ ನಾನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡಿ, ಇಂಥ ಒಂದು ಸಮಯದಲ್ಲಿ ಯಾವುದು ಏನು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಒಂದು ಮುದ್ರೆನ ಹೇಳ್ಕೊಡ್ತೀನಿ ನೋಡಿ. ನಿಮ್ಗೆ ಅಕಸ್ಮಾತು ಇಲ್ಲಪ್ಪ ನನಗೇನೋ ಆಗಿದೆ ಅಂತೇಳಿ ಏನಾದ್ರೂ ನೀವು ಮೈಂಡಲ್ಲಿ ತೊಗೊಂಡಿದ್ರೆ, ಅಕಸ್ಮಾತ್ ಬಿದ್ದಿದ್ರೂ ಕೂಡ ಸದ್ಯಕ್ಕೆ ನೀವು ಇದೊಂದು ಮುದ್ರೆ ಮಾಡ್ಬೋದು. ನೋಡಿ, ಈಗ ಹೆಬ್ಬೆರಳು ಎಲ್ಲ ಫಿಂಗರ್ಸ್ಗಳನ್ನು ಕೂಡ ನಾನು ಕ್ಲೋಸ್ ಮಾಡಿದ್ದೀನಿ ನೋಡಿ, ಈ ಥರ ಎಲ್ಲ ಫಿಂಗರ್ಸನ್ನು ಕೂಡ. ಈಗ ನೋಡಿ, ಈಗ ಟಚ್ ಮಾಡ್ತೀವಲ್ಲ, ಇಲ್ಲಿ ಡವ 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 ಅಂತೇಳಿ ಹೇಗೆ ಹಾರ್ಟ್ ಬೀಟ್ ಆಗುತ್ತೋ ಸೇಮ್ ಅದೇ ಥರನೇ ಸೌಂಡ್ ಬರುತ್ತೆ. ಸುಮ್ಮನೆ ಜಸ್ಟ್ ಒಂದು ನಿಮಿಷ ಹೀಗೆ ಇಟ್ಕೊಳ್ಳಿ. ಆಮೇಲೆ ನೋಡಿ, ಕ್ಲೋಸ್ ಓಪನ್, ಕ್ಲೋಸ್ ಓಪನ್, ಜಸ್ಟ್ ಈ ಥರ ಮಾಡಿ. ಈಗ ಇಂಥ ಸಮಯದಲ್ಲಿ ನೀವು ಟ್ರೀಟ್ಮೆಂಟು ತಗೊಳ್ಳೋವಂಥ ಅವಶ್ಯಕತೆ ಏನಿಲ್ಲ. ನಾರ್ಮಲಾಗಿ ನೀವೆಲ್ಲ ಈಗ ಬಾಣಂತಿ ಇರ್ತೀರಲ್ಲ, ಏನೇನು ಫುಡ್ ತಗೋಬೇಕು, ಈಗ ಮಾಮೂಲಾಗಿ ಏನೇನೆಲ್ಲ ತೊಗೊಳ್ತೀರೋ ಅದೇ ಪ್ರಕಾರವಾಗಿ ತಗೊಳ್ಳಿ. ಆಂಜನೇಯ ಧ್ಯಾನವನ್ನು ಮಾಡಿ ಇದೊಂದು ಮುದ್ರೆನ ಉಪಯೋಗಿಸ್ಬೋದು. ಯಾಕೆಂದರೆ ನೀವು ಗರ್ಭಧರಿಸಿದಾಗ ಅಕಸ್ಮಾತ್ ನಿಮಗೆ ಮದ್ದಿಡಿ ಆಗಿದ್ರೂ ಕೂಡ ಅದು ಮಗುವಿಗೂ ಕೂಡ ತಾಗುತ್ತೆ, ಅದು ಬೆಳೀತಾ ಬೆಳೀತಾ ಆ ಒಂದು ಕನೆಕ್ಟ್ ಆಗುತ್ತೆ. ಹೇಗೆ ಅಂತ ಅಂದರೆ ನಿಮಗೇನು ಪ್ರಾಬ್ಲಮ್ ಆಗುತ್ತೋ ಆ ಪಾಪುಗೂ ಕೂಡ ಅದೇ ಥರನೇ ಪ್ರಾಬ್ಲಮ್ ಆಗ್ತಾ ಬರುತ್ತೆ, ಸೇಮ್ ಟು ಸೇಮು. ಸೊ ಇದೊಂದು ನೀವು ಟ್ರೈ ಮಾಡ್ಬೋದು. ಇದು ನನಗೆ ಒಬ್ಬ ಗುರುಗಳು ಹೇಳ್ಕೊಟ್ಟಿದ್ದಂಥದ್ದು. ಇದನ್ನು ಟ್ರೈ ಮಾಡ್ಬೋದು. 21 ಸಾರಿ ಮಾಡಬೇಕಾಗುತ್ತೆ. ಈ ಥರ ನೀವು ಟ್ರೈ ಮಾಡಿ. ಸ್ವಲ್ಪ ಏನಾದರೂ ಅಂತ ಇಂಥವೇನಾದ್ರು ಸಮಸ್ಯೆ ಇದ್ರೂ ಕೂಡ ಇದು ಅವಾಯ್ಡ್ ಆಗುತ್ತೆ.